ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಏನು ಕೇವಲ ತನ್ನ 23ನೇ ವಯಸ್ಸಿನಲ್ಲಿಯೇ ಮೊದಲ ಬಾರಿ ಗ್ರಾಮ ಪಂಚಾಯತಿ ಸದಸ್ಯರಾಗಿ, ಸತತವಾಗಿ 4 ಬಾರಿ ವಾರಂಬಳ್ಳಿ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ, ಒಮ್ಮೆ ಅಧ್ಯಕ್ಷರಾಗಿ, ಹಾಗೆ ಬ್ರಹ್ಮಾವರ ಬ್ಲಾಕ್ ಕಾಂಗ್ರೆಸ್ಸಿನಲ್ಲಿ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿ, ನಂತರ ಬಿಜೆಪಿ ಪಕ್ಷಕ್ಕೆ ಬರ್ತಾರೆ. ಅದರ ಮಧ್ಯೆ 4 ಬಾರಿ ಏನು ಬ್ರಹ್ಮಾವರದ ವ್ಯವಸಾಯ ಸೇವಾ ಸಹಕಾರಿ ಸಂಘದಲ್ಲಿ 4 ಬಾರಿ ನಿರ್ದೇಶಕರಾಗಿ, ಪ್ರಸ್ತುತ ಅಧ್ಯಕ್ಷರಾಗಿ, ಸಾರ್ವಜನಿಕ ಜೀವನದಲ್ಲಿ ಹಲವಾರು ರಾಜಕೀಯ ಸಹಕಾರಿ ಕ್ಷೇತ್ರ ಸೇರಿದಂತೆ ಧಾರ್ಮಿಕ ಕ್ಷೇತ್ರ ಸೇರಿದಂತೆ ಹಲವಾರು ಕಾರ್ಯಚಟುವಟಿಕೆಗಳಲ್ಲಿ ಕೂಡ ತೊಡಗಿಸಿಕೊಂಡಿರುವಂತಹ, ಈಗ ಪ್ರಸ್ತುತ ಬ್ರಹ್ಮಾವರ ಏನು ವ್ಯವಸಾಯ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿರುವಂತಹ ಶ್ರೀಯುತ ರಾಜೇಶ್ ಶೆಟ್ಟಿ ಬಿರ್ತಿ ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರ್, ಹೇಗಿದ್ದೀರಾ?
ಸರಿ, ಚೆನ್ನಾಗಿದೆ.
ರಾಜೇಶ್ ಶೆಟ್ಟಿ ಅವರೇ, ನಾನು ಬೇರೆ ವಿಚಾರಗಳು ಮಾತಾಡೋದಕ್ಕಿಂತ ಮೊದಲನೇದಾಗಿ ಇತ್ತೀಚೆಗೆ ಜಮ್ಮು ಕಾಶ್ಮೀರದ ಪ್ರವಾಸವನ್ನು ನೀವು ಕೂಡ ಕೈಗೊಂಡಿದ್ರಿ. ಹಲವಾರು ಮಾಧ್ಯಮಗಳಲ್ಲಿ ಹೇಳಿಕೆಯನ್ನು ಕೂಡ ನೀವು ನೀಡಿರುವಂತದ್ದು. ಅದರ ಜೊತೆಯಲ್ಲಿ ನೀವು ಕೂಡ ಏನು ಪಹಲ್ಗಾಮ್ ಅಲ್ಲಿ ಅಟ್ಯಾಕ್ ಆದ ಸಂದರ್ಭದಲ್ಲಿ ನೀವು ಕೂಡ ಜಮ್ಮು ಕಾಶ್ಮೀರದಲ್ಲಿದ್ರಿ. ಬಹುಶಃ ಮಾರನೇ ದಿನ ನೀವು ಕೂಡ ಪಹಲ್ಗಾಮ್ಗೆ ಹೋಗುವ ಒಂದು ಪ್ಲಾನ್ ಅಲ್ಲಿ ಇದ್ರಿ. ಏನ್ ಸಹ ಒಂದು ಘಟನೆ ಕುರಿತಾಗಿ ಏನ್ ಹೇಳ್ತೀರಾ?
ನಾವು 21ನೇ ತಾರೀಕಿಗೆ ಅಲ್ಲಿದ್ವಿ. 22ನೇ ತಾರೀಕಿಗೆ ಇನ್ಸಿಡೆಂಟ್ ಆಗಿತ್ತು. 23ನೇ ತಾರೀಕಿಗೆ ನಮ್ಮ ಕಾರ್ಯಕ್ರಮ ಪಹಲ್ಗಾಮಲ್ಲಿ ಇತ್ತು. ಬಹುಶಃ ಆ ಒಂದು ಘಟನೆ ಏನಿದೆ, ಆ ಘಟನೆಯನ್ನು ನೋಡುವಾಗ ಬಹಳಷ್ಟು ಬೇಸರವಾಗ್ತದೆ. ನಾವೇನು ದೇಶಾಭಿಮಾನಿಗಳು, ನಾವು ಈ ಭಾರತದ ಬಗ್ಗೆ ಯಾವಾಗ ಚಿಂತನೆ ಮಾಡ್ತೇವೆ, ಭಾರತದ ಸ್ವರ್ಗ ಆ ಒಂದು ಕಾಶ್ಮೀರ. ಅಂತ ಒಂದು ಸುಂದರವಾದಂತಹ ತಾಣದಲ್ಲಿ ಪ್ರವಾಸಿಗರ ಮೇಲೆ ಹಲ್ಲೆ ಮಾಡುವಂತದ್ದು ಬಹುಶಃ ಖಂಡನೀಯ. ಭಯೋತ್ಪಾದನೆಯನ್ನು ನಿಗ್ರಹಿಸಲೇಬೇಕು. ಅದಕ್ಕೆ ಸಂಬಂಧಪಟ್ಟ ಏನು ದೇಶ ಇದೆ ಅದರ ಮೇಲೆ ಯುದ್ಧವನ್ನ ಸಾರಲೇಬೇಕಾದಂಥದ್ದು ಅತಿ ಅಗತ್ಯದ ವಿಚಾರ ಅನ್ನುವಂಥದ್ದು ನನ್ನ ಅನಿಸಿಕೆ.
ಓಕೆ, ಪ್ರಮುಖವಾಗಿ ರಾಜೇಶ್ ಅವರೇ, ನನಗೆ ನಿಮ್ಮ ಒಂದು ರಾಜಕೀಯ ಜೀವನದ ಪ್ರಾರಂಭಿಕ ಆದ್ರಿಂದ ಕೂಡ ಹೋದಾದ್ರೆ ಕೇವಲ 23ನೇ ವಯಸ್ಸಿನಲ್ಲಿಯೇ ವಾರಂಬಳ್ಳಿ ಗ್ರಾಮ ಪಂಚಾಯತಿಯ ಸದಸ್ಯರಾಗ್ತೀರಾ. ಈ ಅತ್ಯಂತ ಚಿಕ್ಕ ವಯಸ್ಸು, ಏನು ಕಾಲೇಜ್ ಜೀವನವನ್ನ ಮುಗಿಸ್ತಿದ್ದಾಗೆ ಒಂದು ಗ್ರಾಮ ಪಂಚಾಯತಿಯ ಸದಸ್ಯರಾಗಿ ಆಯ್ಕೆ ಆಗ್ತೀರಾ. ಹೇಗಿತ್ತು ಚಿಕ್ಕ ವಯಸ್ಸಿನಲ್ಲೇ ಮೊದಲ ಬಾರಿ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಆಯ್ಕೆ ಆಗಿರುವಂತ?
ನಾನು ಕಾಲೇಜನ್ನ ಮುಗಿಸಿದ ಕೂಡಲೇ ಗ್ರಾಮ ಪಂಚಾಯತ್ ಚುನಾವಣೆ ಘೋಷಣೆ ಆಗಿತ್ತು. ಅಲ್ಲಿನ ಪರಿಸ್ಥಿತಿ ಅನಿವಾರ್ಯಕ್ಕೋಸ್ಕರ ಅವಾಗ ನನ್ನ ಅಣ್ಣ ದಿವಂಗತ ಸುರೇಶ್ ಶೆಟ್ಟಿ ಅವರು ತಾಲೂಕ್ ಪಂಚಾಯತ್ ಸದಸ್ಯರಾಗಿದ್ರು. ಈ ಗ್ರಾಮದ ಜವಾಬ್ದಾರಿ, ಚುನಾವಣೆಯ ಜವಾಬ್ದಾರಿ ಅವ್ರ ಮೇಲಿತ್ತು. ಆವಾಗ ನಾನು ನಿಲ್ಲಲೇಬೇಕಾದಂತ ಪರಿಸ್ಥಿತಿ ಬಂದಿತ್ತು. ಆದ್ರಿಂದ ಬಹುಶಃ ಆವಾಗ ಅದೊಂದು ಚಾಲೆಂಜ್ ಆಗಿತ್ತು, ಬಹಳ ಒಂದು ಸಂತೋಷದ ವಿಚಾರವಾಗಿತ್ತು, ಅದೊಂದು ಚಾಲೆಂಜ್ ಆಗಿತ್ತು. ಕೊನೆಗೆ ಸತತವಾಗಿ ನಾನು 4 ಬಾರಿ ಗ್ರಾಮ ಪಂಚಾಯತ್ನ ಸದಸ್ಯನ ಆಗಲೇಬೇಕಾದಂತ ಪರಿಸ್ಥಿತಿ ಬಂತು. ನಾಯಕತ್ವವನ್ನು ನಾನೇ ತೆಗೆದುಕೊಂಡೆ. ಆ ರೀತಿ ಮುಂದುವರ್ಕೊಂಡು ಬಂದು ಒಂದು ಬಾರಿ ನಾನು ಗ್ರಾಮ ಪಂಚಾಯತ್ ಅಧ್ಯಕ್ಷ ಕೂಡ ಆದೆ.
ಅಂದ್ರೆ ಸತತವಾಗಿ 4 ಬಾರಿ ವಾರಂಬಳ್ಳಿ ಗ್ರಾಮ ಪಂಚಾಯತ್ ಸದಸ್ಯರಾಗ್ತೀರಾ.
ಹೌದು ಸರ್.
ಐದು 4 ಬಾರಿ ಸತತವಾಗಿ ನಿಮ್ಮನ್ನ ಜನ ಆಯ್ಕೆ ಮಾಡಿರುವಂತದ್ದು ಹೇಗನ್ಸುತ್ತೆ ನಿಮ್ಗೆ?
ಬಹಳ ಖುಷಿ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ನನ್ನ ಗ್ರಾಮದಲ್ಲಿ ನನ್ನನ್ನ ನನ್ನ ಗ್ರಾಮದ ಮಗನ ರೀತಿ ನೋಡ್ಕೊಂಡಿದ್ದಾರೆ ಬಿಟ್ರೆ ನಾನು ಚುನಾವಣೆಗೆ ನಿಂತು ಅಥವಾ ಬೇರೆ ಏನೋ ಕಾರಣಕ್ಕೋಸ್ಕರ ನನ್ಗೆ ಮತ ಹಾಕ್ಲಿಲ್ಲ. ನಾನು ಕೂಡ ಆ ಸಿದ್ಧಾಂತವನ್ನು ಪಾಲನೆ ಮಾಡ್ಕೊಂಡು ಬಂದಿದ್ದೆ. ನಾನು 4 ಬಾರಿ ಆದಾಗ 5ನೇ ಬಾರಿ ನಾನು ನಿಂತಿದ್ರು ಕೂಡ ಫೀಲ್ಡಿಗೆ ಹೋಗದೆ ನಾನು ಗೆಲ್ತಿದ್ದೆ. ಆದ್ರೆ ನಾನೇನ್ ಮಾಡಿದ್ದೆ, ನಾಯಕತ್ವ ಬೇರೆಯವ್ರಿಗೆ ಬರ್ಬೇಕು, ಒಬ್ಬರಲ್ಲೇ ಇರಬಾರ್ದು ಅನ್ನೋ ಕಾರಣಕ್ಕೆ ಯಾರು ನನ್ನ ಎದುರು ಹಿಂದಿನ ಸರ್ತಿ ನಿಂತಿದ್ರು ಅವರನ್ನ ನಮ್ಮ ಪಕ್ಷಕ್ಕೆ ಬರ ಮಾಡಿಕೊಂಡು ಅವರಿಗೆ ಸೀಟ್ ಕೊಟ್ಟು ಅವರನ್ನು ಗೆಲ್ಲಿಸುವಂತ ಕೆಲಸವನ್ನು ನಾನು ಮಾಡಿದೆ.
ಓಕೆ, ಒಮ್ಮೆ ನೀವು ವಾರಂಬಳ್ಳಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸ್ತೀರಾ.
ಹೌದು.
ಗ್ರಾಮ ಪಂಚಾಯತಿ ಅಂತ ಬಂದಾಗ ಅಧ್ಯಕ್ಷ ಸ್ಥಾನ ಅನ್ನುವಂಥದ್ದು ಒಂದು ಅತ್ಯಂತ ಪ್ರಮುಖವಾದ ಹುದ್ದೆ ಆಗಿರುವಂತದ್ದು. ಈ ಅಧ್ಯಕ್ಷರಾಗಿ ನೀವು ಮಾಡಿರುವಂತ ಪ್ರಮುಖ ಕೊಡುಗೆ ಏನು?
ವಾರಂಬಳ್ಳಿ ಗ್ರಾಮ ಪಂಚಾಯತ್ ಅನ್ನುವಂಥದ್ದು udupi ಜಿಲ್ಲೆಯಲ್ಲೇ ದ್ವಿತೀಯ ಸ್ಥಾನದಲ್ಲಿ ಇದ್ದಂತಹ ಒಂದು ಗ್ರಾಮ ಪಂಚಾಯತ್ ಆದಾಯದಲ್ಲಿ. ಬಹುಶಃ ಆ ಸಂದರ್ಭದಲ್ಲಿ ಬಹಳಷ್ಟು ಸಾರ್ವಜನಿಕರಿಗೆ ಏನು ಅವಶ್ಯಕತೆ ಇತ್ತು ಅದರ ಬಗ್ಗೆ ಬಹಳಷ್ಟು ಚಿಂತನೆಯನ್ನು ಮಾಡಿ ನಮ್ಮ ಎಲ್ಲಾ ಸದಸ್ಯರನ್ನ ಒಗ್ಗೂಡಿಸ್ಕೊಂಡು ರಸ್ತೆ ವಿಚಾರವಾಗ್ಲಿ, ಘನತ್ಯಾಜ್ಯ ದ್ರವತ್ಯಾಜ್ಯದ ವಿಚಾರವಾಗ್ಲಿ, ಅಥವಾ ಬಸ್ಸು ನಿಲ್ದಾಣದಲ್ಲಿ ಬೇಕಾದಂತ ವ್ಯವಸ್ಥೆಗಳು, ಏನು ಅಂಗಡಿಯ ವ್ಯವಸ್ಥೆಗಳಾಗಲಿ ಅಥವಾ ಲೈಟಿನ ವ್ಯವಸ್ಥೆ ಆಗಲಿ, ಬಸ್ ಸಂಚಾರ ಸುಗಮ ಸಂಚಾರಕ್ಕೆ ಬೇಕಾದಂತ ವ್ಯವಸ್ಥೆ ಆಗಲಿ, ಹಲವಾರು ಕೆಲಸಗಳಲ್ಲಿ ನಮ್ಮನ್ನ ನಾವು ತೊಡಗಿಸ್ಕೊಂಡು ಒಂದು ಯಶಸ್ವಿ ಗ್ರಾಮ ಪಂಚಾಯತ್ ಅನ್ನುವಂತ ಒಂದು ಪ್ರಶಸ್ತಿಯನ್ನು ಕೂಡ ನಾವು ಪಡ್ಕೊಂಡಿದ್ದೇವೆ.
ಓಕೆ ರಾಜೇಶ್ ಅವರೇ, ನೀವು ರಾಜಕೀಯ ಜೀವನವನ್ನ ಪ್ರಾರಂಭ ಮಾಡಿರುವಂತದ್ದು ಕಾಂಗ್ರೆಸ್ ಪಕ್ಷದಿಂದ ಜಯಪ್ರಕಾಶ್ ಹೆಗಡೆ ಅವರ ಫಾಲೋವರ್ಸ್ ಆಗಿದ್ರಿ. ಅಲ್ಲಿ ನೀವು ರಾಜಕೀಯವನ್ನ ನೀವು ಪ್ರಾರಂಭವನ್ನ ಮಾಡ್ತೀರಾ. ಈ ಒಂದು ಕಾಂಗ್ರೆಸ್ ಪಕ್ಷ ಇದ್ದ ಸಂದರ್ಭದಲ್ಲಿ ನೀವೇನು ಬ್ರಹ್ಮಾವರ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಚುನಾವಣೆಗೆ ನೀವು ಸ್ಪರ್ಧೆ ಮಾಡ್ತೀರಾ. ಬಹುಶಃ ಸಂಪೂರ್ಣವಾಗಿ ಬಿಜೆಪಿಯ ಹಿಡಿತದಲ್ಲಿದ್ದಂತ ಒಂದು ಸೊಸೈಟಿ ಬ್ರಹ್ಮಾವರ. ನೀವು ಮೊದಲ ಒಬ್ಬರೇ ಒಬ್ರು ಕಾಂಗ್ರೆಸ್ ಬೆಂಬಲಿತ ನಿರ್ದೇಶಕರಾಗಿ ಆಯ್ಕೆ ಆಗ್ತೀರಾ. ಹೇಗಿತ್ತು ಮೊದಲ ಬಾರಿ ನಿರ್ದೇಶಕರಾಗಿ ಆಯ್ಕೆ?
ನನ್ನ ರಾಜಕೀಯ ಪ್ರವೇಶ ಜನತಾ ದಳದಿಂದಾಗಿತ್ತು, ಜಯಪ್ರಕಾಶ್ ಹೆಗ್ಡೆ ಅವರ ನಾಯಕತ್ವದಲ್ಲಿ.
ಎಸ್.
ತದನಂತರ ನಾವು ಪಕ್ಷೇತರರಾಗಿ ಬ್ರಹ್ಮಾವರದಲ್ಲಿ ಇತ್ತು. ತದನಂತರ ಕಾಂಗ್ರೆಸ್ ಪಕ್ಷಕ್ಕೆ ಹೋಯ್ತು.
ಓಕೆ.
ಆವಾಗ ನಾನು ಅಲ್ಲಿ ಬ್ಲಾಕ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಆಗಿ ನನ್ನನ್ನ ಪ್ರಮೋದ್ ಮಧುರಾಜ್ರವರು ಆಯ್ಕೆ ಮಾಡಿದ್ರು. ಆ ಸಂದರ್ಭದಲ್ಲಿ ಬ್ರಹ್ಮಾವರ ವ್ಯವಸಾಯ ಸೇವಾ ಸಹಕಾರಿ ಸಂಘ ಅನ್ನುವಂಥದ್ದು 100 ವರ್ಷಗಳ ಇತಿಹಾಸ ಇದ್ದಂತ ಒಂದು ಸಂಘ. ಅದರ ಚುನಾವಣೆ ಬಂದಿತ್ತು. ನಾನು ನನ್ನ ತಂಡದೊಂದಿಗೆ 12 ಜನರನ್ನ ಆ ಸಂದರ್ಭದಲ್ಲಿ ನಾನು ಚುನಾವಣೆಗೆ ನಿಲ್ಲಿಸಿದ್ದೆ. ಬಟ್ ಜನರು ಏನ್ ಮಾಡಿದ್ರು, ಬಹುಶಃ ಇತಿಹಾಸದಲ್ಲಿ ಪ್ರಥಮ ಬಾರಿ ಎನ್ನುವಂತೆ ನನ್ನನ್ನ ಒಬ್ಬನನ್ನ ಕಾಂಗ್ರೆಸ್ ಪಕ್ಷದಿಂದ ಆ ಒಂದು ಸಂಘಕ್ಕೆ ನಿರ್ದೇಶಕನಾಗಿ ಆಯ್ಕೆ ಮಾಡಿದ್ರು. ಪುನಃ ದ್ವಿತೀಯ ಬಾರಿ ನಿಂತಾಗ ಕೂಡ ನಮ್ಮ 12 ಜನ ತಂಡ ನಿಂತಾಗ ಪುನಃ ಜನ 11 ಜನ ಭಾರತೀಯ ಜನತಾ ಪಕ್ಷದ ಬೆಂಬಲಿಗರನ್ನ, ನನ್ನನ್ನೊಬ್ಬನನ್ನ ಕಾಂಗ್ರೆಸ್ಸಿನ ಒಬ್ಬ ಜನಪ್ರತಿನಿಧಿಯನ್ನ ನನ್ನೆಲ್ಲ ಅಲ್ಲಿ ಒಂದು ನಿರ್ದೇಶಕನನ್ನಾಗಿ ಆಯ್ಕೆ ಮಾಡಿದ್ರು. ತದನಂತರ ನಾನು ಭಾರತೀಯ ಜನತಾ ಪಕ್ಷವನ್ನು ಸೇರ್ಕೊಂಡೆ ಜಯಪ್ರಕಾಶ್ ಹೆಗ್ಡೆ ಅವರೊಂದಿಗೆ. ಆವಾಗ ನನಗೆ ದಾರಿ ಸುಗಮವಾಗಿತ್ತು. ನಾನು ಕೂಡ ಭಾರತೀಯ ಜನತಾ ಪಕ್ಷದ ಒಬ್ಬ ಸದಸ್ಯನಾಗಿ ಅಲ್ಲಿ ಆಯ್ಕೆಯಾಗಿ ಬಂದಿದ್ದೇನೆ. ಈಗ 100% ಮತ್ತೆ ಭಾರತೀಯ ಜನತಾ ಪಕ್ಷದ ನಿರ್ದೇಶಕ ಮಂಡಳಿ, ಆಡಳಿತ ಮಂಡಳಿ ಇದೆ ಮತ್ತು ನಾನು ಈಗ ನಾಲ್ಕನೇ ಹೌದು,
ಈಗ ಪ್ರಸ್ತುತ ರಾಜೇಶ್ ಶೆಟ್ಟಿ ಅವರು ನಾಲ್ಕನೇ ಬಾರಿ ನಿರ್ದೇಶಕ ಸಂದರ್ಭದಲ್ಲಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತದ್ದು.
ಸರಿ ಸರ್.
ಸಂಪೂರ್ಣವಾಗಿ ಎಲ್ಲ ನಿರ್ದೇಶಕರ ಬೆಂಬಲ, ಇಲ್ಲಿ ನಾಯಕರು ಎಲ್ಲರೂ ಕೂಡ ರಾಜೇಶ್ ಶೆಟ್ಟಿ ಅವರಿಗೆ ಬೆಂಬಲವನ್ನ ನೀಡಿರುವಂತದ್ದು, ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಈಗ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತದ್ದು ಹೇಗೆ ಅನ್ಸ್ತಾ ಇದೆ?
ನಾನು ಇದೊಂದು ಅನ್ಎಕ್ಸ್ಪೆಕ್ಟೆಡ್ ವಿಚಾರ. ನಾನು ಅಧ್ಯಕ್ಷನಾಗ್ತೇನೆ ಅನ್ನುವಂಥದ್ದನ್ನ ನಾನು ಎಲ್ಲೂ ಎಣಿಸಿರ್ಲಿಲ್ಲ.
ಓಕೆ.
ಕಳೆದ 35 ವರ್ಷಗಳಿಂದ ನಮ್ಮ ಹಿರಿಯರಾದಂತಹ ಇರ್ಮಾಡಿ ತಿಮ್ಮಪ್ಪ ಹೆಗಡೆ ಅವರು ಅದರಲ್ಲಿ ಸತತವಾಗಿ ಅಧ್ಯಕ್ಷರಾಗಿದ್ರು.
ಎಸ್.
ಅದೇ ರೀತಿ ಸುಂಕೇರಿ ವೆಂಕಟರಾಯ ನಾಯಕರು ಉಪಾಧ್ಯಕ್ಷರಾಗಿ ಕೆಲಸವನ್ನ ಮಾಡಿಕೊಂಡಿದ್ರು. ಬಹಳ ಯಶಸ್ವಿಯಾದಂತ ಒಂದು ಸಹಕಾರಿ ಸಂಘ ಈ ರಾಜ್ಯದಲ್ಲಿ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಆದ್ರೆ ಬಹುಶಃ ದುರ್ವಿಧಿ ಏನೋ ಅನ್ನುವಂತ ರೀತಿಯಲ್ಲಿ ತಿಮ್ಮಪ್ಪ ಹೆಗಡೆ ಅವರು ಅಕಾಲಿಕ ನಿಧನ ಅನ್ನುವಂತದ್ದು ನನಗೆ ಈ ಒಂದು ಅಧ್ಯಕ್ಷ ಸ್ಥಾನವನ್ನ ಕೊಟ್ಟಿದೆ. ಆದ್ರಿಂದ ಇವಾಗ ನಾನು ಒಂದು 3-4 ತಿಂಗಳಿಂದ ನಾನೀಗ ಒಂದು ಅಧ್ಯಕ್ಷ ಸ್ಥಾನದಲ್ಲಿ ಆ ತಿಮ್ಮಪ್ಪ ಹೆಗಡೆ ಅವರ ಪ್ರತಿನಿಧಿಯಾಗಿ ನಾನು ಕೂತ್ಕೊಂಡಿದ್ದೇನೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅವರು ಏನ್ ಸೇವೆಯನ್ನು ಮಾಡಿದ್ದಾರೆ, ಆ ಸೇವೆಯನ್ನು ಪೂರಕವಾಗಿ, ಜನರ ನಂಬಿಕೆಗೆ ಪೂರಕವಾಗಿ, ಅಥವಾ ಯಾರು ಡೆಪಾಸಿಟರ್ಸ್ ಇದ್ದಾರೆ ಅವರ ಕ್ಷೇಮವನ್ನ ನೋಡ್ಕೊಂಡು, ಸಾಲಗಾರರಿಗೂ ಕೂಡ ಬೇಕಾದಂತ ವ್ಯವಸ್ಥೆಯನ್ನು ಮಾಡ್ಕೊಂಡು ನಾನೀಗ ನಡ್ಸ್ಕೊಂಡು ಹೋಗುವಂತ ಪ್ರಯತ್ನದಲ್ಲಿದ್ದೇನೆ. ಇದರಲ್ಲಿ ಕಲಿಯುವಂತದ್ದು ಬಹಳಷ್ಟಿದೆ.
ಓಕೆ, ರಾಜೇಶ್ ಶೆಟ್ಟಿ ಅವರೇ, ಈಗ ಒಂದು ಸೊಸೈಟಿ ಅಧ್ಯಕ್ಷ ಅಂತ ಬಂದ್ರೆ ಅದು ಒಂದು ಪ್ರಮುಖವಾದ ಹುದ್ದೆ. ಯಾಕಂದ್ರೆ ಇಲ್ಲಿ ಸಾವಿರಾರು ಜನ ರೈತರು ಬರ್ತಾರೆ, ಬೇರೆ ಬೇರೆ ಬರ್ತಾರೆ, ಷೇರುದಾರರು ಬರ್ತಾರೆ, ಎಲ್ಲರನ್ನು ಕೂಡ ಒಂದು ಒಟ್ಟಾಗಿ ತೆಗೆದುಕೊಂಡು ಹೋಗ್ಬೇಕಾಗುತ್ತೆ. ಇಲ್ಲಿ ರಾಜಕೀಯವನ್ನ ಮಾಡಕ್ಕಾಗಲ್ಲ, ಎಲ್ಲರನ್ನು ಕೂಡ ಒಟ್ಟಾಗಿ ತಗೊಂಡು ಹೋಗ್ಬೇಕಾಗತ್ತೆ. ಈಗ ಅಧ್ಯಕ್ಷರಾಗಿ ನಿಮ್ಮಿಂದ ಷೇರುದಾರರಾಗಿರ್ಬೋದು, ನಿಮ್ಮ ಕಾರ್ಯಕರ್ತರಾಗಿರ್ಬೋದು, ನಿಮ್ಮೊಂದು ಸೊಸೈಟಿಯನ್ನೇ ನಂಬ್ಕೊಂಡಿರುವಂತವ್ರು ಏನ್ ನಿರೀಕ್ಷೆ ಮಾಡ್ಬೋದು ನಿಮ್ಮಿಂದ?
ನಮ್ಮ ಸೊಸೈಟಿ ಅಂತ ಹೇಳಿದ್ರೆ ಅದು 8 ಬ್ರಾಂಚ್ಗಳಿರುವಂತಹ ಒಂದು ಸೊಸೈಟಿ. ಸಾಧಾರಣ 200 ಕೋಟಿ ರೂಪಾಯಿ ಡೆಪಾಸಿಟ್ ಮತ್ತು 150 ಕೋಟಿ ರೂಪಾಯಿ ಸಾಲವನ್ನ ನಾವು ಮುಂಗಡ ಸಾಲವನ್ನು ಕೊಟ್ಟಿದ್ದೇವೆ. ಸಾಧಾರಣ 5 ಕೋಟಿ ರೂಪಾಯಿಯಷ್ಟು ಲಾಭವನ್ನ ನಾವು ಗಳಿಸ್ಕೊಂಡಿದ್ದೇವೆ. ಚುನಾವಣೆ ಆಗೋಲ್ಲರಿಗೆ ರಾಜಕೀಯ, ಚುನಾವಣೆ ಆದ ಮೇಲೆ ಯಾರು ನೊಂದವರಿದ್ದಾರೆ, ಯಾರಿಗೆ ಮದುವೆಗೆ ಅಥವಾ ಯಾರಿಗೆ ಮನೆ ಕಟ್ಟಲಿಕ್ಕೆ ಅಥವಾ ಇನ್ನಿತರ ವಿದ್ಯಾಭ್ಯಾಸಕ್ಕೆ ಏನು ಅಗತ್ಯತೆ ಇದೆ, ಅದು ಯಾವುದೇ ಜಾತಿ, ಧರ್ಮ ಅಥವಾ ಪಕ್ಷವನ್ನು ನೋಡದೆ ನಾವು 14 ಜನ ನಾವೇನು ಈಗ ನಿರ್ದೇಶಕರಿದ್ದೇವೆ, ನನ್ನನ್ನು ಸೇರ್ಕೊಂಡು ನಾವೆಲ್ಲರೂ ಅದಕ್ಕೆ ಯಾವುದೇ ರೀತಿಯ ಒಂದು ತಾರತಮ್ಯ ಮಾಡದೆ ಅವರಿಗೆ ಸಹಾಯವನ್ನು ಮಾಡ್ತಾ ಇದ್ದೇವೆ.
ಓಕೆ, ನಿಮ್ಮ ಒಂದು ಸೊಸೈಟಿಯಲ್ಲಿ ಒಂದು ವಾರ್ಷಿಕವಾಗಿ ಎಷ್ಟು ಒಂದು ಇದು ನಡೆಯುತ್ತೆ, ಒಂದು ಟರ್ನ್ ಓವರ್ ನಡೀತಾ ಇದೆ?
ನಮ್ದು 200 ಕೋಟಿ ಡೆಪಾಸಿಟ್ ಇದೆ ನಮ್ದ್ರಲ್ಲಿ. 150 ಕೋಟಿ ರೂಪಾಯಿ ನಾವು ಸಾಲವನ್ನ ಕೊಟ್ಟಿದ್ದೇವೆ. ನಾವೀಗ 19% ಡಿವಿಡೆಂಟ್ ಅನ್ನು ಕೂಡ ಘೋಷಣೆ ಮಾಡ್ತಾ ಇದ್ದೇವೆ. ಅದರಿಂದ ಬಹಳ ಒಂದು ವ್ಯವಸ್ಥಿತವಾಗಿ ನಡೆಯುತ್ತಿರುವಂತ ಒಂದು ಸೊಸೈಟಿ ರಾಜ್ಯದಲ್ಲಿ ಕೆಲವೇ ಸೊಸೈಟಿಗಳಲ್ಲಿ ನಮ್ದು ಒಂದು.
ಓಕೆ, ಅದರ ಜೊತೆಯಲ್ಲಿ ಈ ಸಹಕಾರಿ ಕ್ಷೇತ್ರ ಅಂತ ಬಂದಾಗ ಪ್ರಮುಖವಾಗಿ ಇಲ್ಲಿ ಹೆಚ್ಚಿನದಾಗಿ ಸಾಲಗಳಿಗೆ ಹೆಚ್ಚು ಆದ್ಯತೆ ಇರುತ್ತೆ. ರೈತರಾಗಿರ್ಬೋದು, ಷೇರುದಾರರು ಹೆಚ್ಚಿನ ಸಾಲವನ್ನ ಪಡೆದುಕೊಳ್ತಾರೆ. ಹಾಗೆ ನಿಮ್ಮ ಒಂದು ಸೊಸೈಟಿಯಲ್ಲಿ ಯಾವೆಲ್ಲ ಸಾಲಗಳನ್ನ ಪ್ರಸ್ತುತ ನೀಡಲಾಗ್ತಾ ಇದೆ?
ನಮ್ಮ ಸೊಸೈಟಿಯಲ್ಲಿ ಒಂದು ಮನೆ ಸಾಲ, ಮನೆ ಕಟ್ಟುವವರಿಗೆ, ವಾಹನ ಸಾಲ, ಅದೇ ರೀತಿ ಕೃಷಿ ಸಾಲ, ಅದೇ ರೀತಿ ಇನ್ನಿತರ OP ಲೋನ್ಗಳನ್ನ ನಾವು ಕೊಡ್ತಾ ಇದ್ದೇವೆ. ಮುಖ್ಯವಾಗಿ ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ಇದರ ಹೆಸರೇ ಇದೆ, ರೈತರ ಸೇವಾ ಸಹಕಾರಿ ಸಂಘ ಬ್ರಹ್ಮಾವರ. ನಮ್ಗೆ ಇಲ್ಲಿ ಲಾಭ ಮಾಡೋ ಉದ್ದೇಶದಕ್ಕಿಂತ ಹೆಚ್ಚಾಗಿ ಪಾಪದವರಿಗೆ ಅಲ್ಲಿ ಸಹಾಯ ಆಗ್ಬೇಕು, ಇಟ್ಟಂತ ಠೇವಣಿಗೆ ಯಾವುದೇ ತೊಂದರೆ ಆಗ್ಬಾರ್ದು, ಮತ್ತು ಬಂದಂತ ಏನೋ ಸಾಲಕ್ಕೆ ಬರ್ತಾರೆ ಅವರಿಗೆ ಒಂದು ಒಳ್ಳೆ ರೀತಿಯ ಕಡಿಮೆ ಬಡ್ಡಿಯಲ್ಲೇ ಸಾಲವನ್ನು ಕೊಟ್ಟು ಅವರ ಜೀವನ ಕೂಡ ಉತ್ತಮವಾಗಿ ನಡ್ಕೊಂಡು ಹೋಗ್ಬೇಕು ಅನ್ನುವಂಥದ್ದೇ ನಮ್ಮ ಒಂದು ಗುರಿ. ಅದೇ ರೀತಿ ನಾವು ಮುಂದುವರ್ಕೊಂಡು ಹೋಗ್ತಾ ಇದ್ದೇವೆ.
ನೀವು ಹೇಳಿದ್ರಿ ಪ್ರಾರಂಭಿಕ ರಾಜಕೀಯ ಜೀವನ ಜನತಾ ಪಕ್ಷ ಅಲ್ಲಿಂದ ಪ್ರಾರಂಭ ಮಾಡ್ತೀರಾ, ನಂತರ ಕಾಂಗ್ರೆಸ್ಗೆ ಬರ್ತೀರಾ, ಆ ನಂತರ ಈಗ ಬಿಜೆಪಿಗೆ. ಆ ಕಾಂಗ್ರೆಸ್ ಪಕ್ಷವನ್ನು ಬಿಟ್ಟು ಬಿಜೆಪಿ ಬಂದಿದ್ದ ಉದ್ದೇಶ ಏನು?
ನಾವು 10 ವರ್ಷದ ಹಿಂದೆ ಭಾರತೀಯ ಜನತಾ ಪಕ್ಷಕ್ಕೆ ನಾವು ನಮ್ಮ ತಂಡ ನಾವೆಲ್ಲ ಮಿತ್ರರು ಬಂದಿದ್ದೇವೆ. ಬಹುಶಃ ಆ ಸಂದರ್ಭದಲ್ಲಿ ಬರಬೇಕಾದ್ರೆ ಬಹಳಷ್ಟು ವಿರೋಧ ಕೂಡ ಇತ್ತು. ಯಾಕಂತ ಹೇಳಿದ್ರೆ ನಾವು ಯಾವ ಪಕ್ಷದಲ್ಲಿದ್ದೇವೋ ಆ ಪಕ್ಷಕ್ಕೆ ನಿಷ್ಠರಾಗಿದ್ದೆವು. ಆ ಸಂದರ್ಭದಲ್ಲಿ ನಾವು ಕಾಂಗ್ರೆಸ್ನಲ್ಲಿರುವಾಗ ಕೆಲವು ಸರ್ತಿ ಆ ರಾಜಕೀಯ ಅವ್ಯವಸ್ಥೆಗಳಿದ್ದರಿಂದ ಭಾರತೀಯ ಜನತಾ ಪಕ್ಷ ನಮ್ಗೆ ಪ್ರವೇಶ ಸ್ವಲ್ಪ ಕಷ್ಟ ಆಗಿತ್ತು. ಆದ್ರೂ ಕೂಡ ಮಾನ್ಯ ರಘುಪತಿ ಭಟ್ರವರು ನಮ್ಮನ್ನ ಶತಾಯಗತಾಯ ನಿಮ್ಮ ತಂಡ ಬರಬೇಕು ಅನ್ನುವಂಥದ್ದಾಗಿ ಹೇಳಿದ್ರಿಂದ ಎಲ್ಲರ ಮನವೊಲಿಸಿಕೊಂಡು ನಾವು ಜಯಪ್ರಕಾಶ್ ಹೆಗ್ಡೆ ಅವರೊಂದಿಗೆ ನಾವು ಭಾರತೀಯ ಜನತಾ ಪಕ್ಷಕ್ಕೆ ಬಂದು ಈಗ ಹೆಚ್ಚು ಕಮ್ಮಿ 10-11 ವರ್ಷವನ್ನ ನಾವು ಕಳೆದಿದ್ದೇವೆ.
ಹೇಗಿದೆ ಬಿಜೆಪಿಯ ವಾತಾವರಣ? ನೀವು ಕಾಂಗ್ರೆಸ್ನ ಇದ್ದಂಥದ್ದು, ಜನತಾ ಪಕ್ಷ ಜಾತ್ಯತೀತ ಸಿದ್ಧಾಂತ ನೀವು ಇದ್ದಂಥದ್ದು ಅವಾಗ ಪ್ರಾರಂಭಿಕದಲ್ಲಿ. ಈಗ ಬಿಜೆಪಿ ಬಂದಿರುವಂತದ್ದು ಹಿಂದುತ್ವ ಸಿದ್ಧಾಂತ ಇದೆ. ಆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆಗಿರ್ಬೋದು, ಹಿಂದುತ್ವ ಹೇಗಿದೆ ಅಂದ್ರೆ ಬಿಜೆಪಿ ನಿಮ್ಗೆ ಅಡ್ಜಸ್ಟ್ ಆಯ್ತಾ ಬಂದಾಗ?
ಇಲ್ಲ, ನಾವು ಜನತಾದಳದಲ್ಲಿರ್ಲಿ ಕಾಂಗ್ರೆಸ್ ಅಲ್ಲಿರ್ಲಿ ನಮ್ಮ ಸಿದ್ಧಾಂತ ಹಿಂದುತ್ವಕ್ಕೆ ಪೂರಕವಾಗಿಯೇ ಇತ್ತು. ಏನಂತ ಹೇಳಿದ್ರೆ ನನ್ನ ಧರ್ಮವನ್ನ ನಾನು ಅನುಸರಿಸ್ಕೊಂಡು ಹೋಗ್ತೇನೆ, ಆದ್ರೆ ಇತರ ಧರ್ಮವನ್ನ ನಾನು ಗೌರವಿಸಬೇಕು ಅನ್ನುವಂತ ಒಂದು ಜಾಯಮಾನ ನಮ್ಮದಾಗಿತ್ತು, ನಮ್ಮ ತಂಡದಾಗಿತ್ತು. ಅದೇ ರೀತಿ ನಾವು ಭಾರತೀಯ ಜನತಾ ಪಕ್ಷಕ್ಕೆ ಬಂದಾಗ ನಮ್ಗೆ ಅದೇನ್ ಕಷ್ಟ ಆಗ್ಲಿಲ್ಲ. ಯಾಕಂದ್ರೆ ಹಿಂದುತ್ವ ಬೇಕು, ನಾನು ಹಿಂದೂ, ಅದನ್ನ ಅನುಸರಿಸ್ಕೊಂಡು ಹೋಗ್ಬೇಕು. ಇವತ್ತಿನ ಈ ವ್ಯವಸ್ಥೆಯಲ್ಲಿ, ಇವತ್ತಿನ ಈ ಪರಿಸ್ಥಿತಿಯಲ್ಲಿ ಹಿಂದುತ್ವದ ಸರ್ವ ಸಿದ್ಧಾಂತಗಳನ್ನ ನಾವು ನಮ್ಮ ಮಕ್ಕಳಿಗೆ ಮತ್ತು ನಾವು ಕೂಡ ಅನುಸರಿಸ್ಕೊಂಡು ಹೋಗ್ಬೇಕು. ಅದನ್ನ ಏನು RSS ಇದೆ ಅಥವಾ ಭಾರತೀಯ ಜನತಾ ಪಕ್ಷದ ನಾಯಕರು ಏನಿದ್ದಾರೆ, ಅವ್ರು ಇವತ್ತು ಏನ್ ಹೇಳ್ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಹಿಂದುತ್ವದ ರಕ್ಷಣೆಯನ್ನು ಮಾಡಿ ಅಂತ ಹೇಳಿ ಬಿಟ್ರೆ ಬೇರೆಯವ್ರನ್ನ ದಮನ ಮಾಡಿ ಅನ್ನುವಂಥದ್ದನ್ನ ಎಲ್ಲೂ ನಮ್ಗೆ ಹೇಳಿಕೊಡ್ಲಿಲ್ಲ. ಆದ್ರಿಂದ ನಾವು ಆ ಸಿದ್ಧಾಂತವನ್ನು ಒಪ್ಕೊಂಡು ನಾವು ಹೋಗ್ಲಿಕ್ಕೆ ಸದಾ ಸಿದ್ಧರಿದ್ದೇವೆ, ಸಂತೋಷವಾಗಿದ್ದೇವೆ.
ಅಂದ್ರೆ ಈಗ ಒಂದು ಬಿಜೆಪಿ ಇಲ್ಲಿರುವಂತಹ ಶಾಸಕರಾಗಿರ್ಬೋದು, ಇಲ್ಲಿನ ನಾಯಕರುಗಳ ಜೊತೆ ರಾಜೇಶ್ ಶೆಟ್ಟಿ ಅವರ ಒಂದು ಸಂಬಂಧ ಹೇಗಿದೆ?
ಬಹಳ ಚೆನ್ನಾಗಿದೆ. ಯಾವಾಗ ರಘುಪತಿ ಭಟ್ರು ಶಾಸಕರಾಗಿದ್ರು, ನನ್ನನ್ನ ಪಕ್ಷಕ್ಕೆ ಬರಮಾಡ್ಕೊಂಡಿದ್ರು, ನನಗೆ ಬೇಕಾದಂತ ಗೌರವವನ್ನು ಕೊಟ್ಟು ನನ್ನನ್ನೊಂದು ನಾಯಕನ ಸ್ಥಾನದಲ್ಲಿ, ಸ್ಥಳೀಯ ನಾಯಕನ ಸ್ಥಾನದಲ್ಲಿ ನನ್ನನ್ನು ಇಟ್ಕೊಂಡಿದ್ರು. ತದನಂತರ ಪ್ರಮೋದ್ ಮಧ್ವರಾಜ್ರು ಏನಿದ್ರು, ಈಗ ಪ್ರಸ್ತುತ ಶಾಸಕರಾಗಿರುವಂತಹ ನಮ್ಮ ಯಶ್ಪಾಲ್ ಸುವರ್ಣರು ಯುವ ನಾಯಕ, ಬಹಳಷ್ಟು ಒಳ್ಳೆಯವರು, ಬಹಳ ಒಂದು ಉತ್ತಮ ಹೋರಾಟಗಾರ. ಯಾವ ಕಾರ್ಯಕರ್ತನಿಗೆ ಯಾವ ಕ್ಷಣದಲ್ಲಿ ತೊಂದರೆ ಆಯ್ತು ಅಂತ ಗೊತ್ತಾದ್ರೆ ಆ ಕ್ಷಣದಲ್ಲಿ ಆ ಸ್ಥಳದಲ್ಲಿ ಇರ್ತಾರೆ. ಅದೇ ರೀತಿ ಶ್ರೀನಿವಾಸ್ ಪೂಜಾರರ ಬಗ್ಗೆ ನಮ್ಗೆ ಅತೀವ ಗೌರವ ಇದೆ. ಯಾಕಂದ್ರೆ ಸಾಮಾನ್ಯರಲ್ಲಿ ಅತಿ ಸಾಮಾನ್ಯ ಒಬ್ಬ ಸಂಸದ. ಅದರಿಂದ ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಜನತಾ ಪಕ್ಷದ ಪ್ರತಿ ಒಬ್ಬ ಜನಪ್ರತಿನಿಧಿ ಕೂಡ ನಮ್ಗೆ ಬಹಳಷ್ಟು ಗೌರವವನ್ನು ಕೊಟ್ಟು ನಮ್ಮನ್ನು ಬೆಳೆಸುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ.
ರಾಜೇಶ್ ಶೆಟ್ಟಿ ಅವರೇ, ಈ ಹಿಂದೆ ನೀವು ಹೇಳಿದ್ರಿ ಏನು ಕಾಂಗ್ರೆಸ್ನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ರಿ ಅವರ ಕಾಂಗ್ರೆಸ್ ಪಕ್ಷದ ಸಂದರ್ಭದಲ್ಲಿ. ನಿಮ್ಮನ್ನ ಪ್ರಮೋದ್ ಮಧ್ವರಾಜ್ ಅವರು ನಿಮ್ಮನ್ನ ಅಲ್ಲಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮಾಡಿರೋ ಮಾತನ್ನ ಹೇಳಿದ್ರಿ. ಈಗ ಪ್ರಮೋದ್ ಮಧ್ವರಾಜ್ ಅವರು ಕೂಡ ಬಿಜೆಪಿ ಇದ್ದಾರೆ, ನೀವು ಕೂಡ ಬಿಜೆಪಿ ಇದ್ದೀರಾ, ಹೇಗನ್ಸುತ್ತೆ?
ನನಗೆ ರಾಜಕೀಯ ಜೀವನದ ದಾರಿಯನ್ನು ಕೊಟ್ಟವರು ಜಯಪ್ರಕಾಶ್ ಹೆಗ್ಡೆ. ಆದ್ರೆ ಸಾಮಾಜಿಕವಾಗಿ ಒಂದು ಅಧಿಕಾರ ಸ್ಥಾನವನ್ನು ಕೊಟ್ಟು ಇಲ್ಲಿ 4 ಜನ ಗುರುತಿಸುವಂತೆ ಮಾಡಿದವರು ಪ್ರಮೋದ್ ಮಧ್ವರಾಜರು. ತದನಂತರ ರಘುಪತಿ ಭಟ್ರು ಬೇಕಾದಷ್ಟು ಗೌರವವನ್ನು ಕೊಟ್ಟಿದ್ರು. ಈಗ ಅಟ್ ಪ್ರೆಸೆಂಟ್ ನಮ್ಮ ಶಾಸಕರು ನನಗೆ ಬ್ರಹ್ಮಾವರ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಚುನಾವಣೆ ಆಗುವಾಗ ಸಂಪೂರ್ಣ ಜವಾಬ್ದಾರಿ ನಾನು ಕೊಟ್ಟು ನನಗೆ ಸಂಪೂರ್ಣವಾದಂತ ಗೌರವವನ್ನು ಕೊಟ್ಟಿದ್ರು. ಆದ್ರಿಂದ ಈ ತನ್ಮಧ್ಯ ಈ ಎಲ್ಲ ನಾಯಕರ ಒಂದು ನಾಯಕತ್ವದ ಅಡಿಯಲ್ಲಿ ಬೆಳೆದು ಬಂದಂತವ ನಾನು. ಬಹುಶಃ ಯಾವ ರೀತಿ ಜನರಲ್ಲಿ ಇರಬೇಕು, ಜನರ ಸಮಸ್ಯೆಗಳನ್ನ ಯಾವ ರೀತಿ ನಿಭಾಯಿಸ್ಕೊಂಡು ಹೋಗ್ಬೇಕು ಅನ್ನುವಂಥದ್ದು ನಾನು ತಿಳ್ಕೊಂಡು ಬಂದವ. ಅದು ಬಹಳ ಸಂತೋಷವಾಗ್ತದೆ. ಈ ಪಕ್ಷದಲ್ಲಿ ಒಳ್ಳೆ ರೀತಿಯಲ್ಲಿ ಎಲ್ಲಾ ಕಾರ್ಯಕರ್ತರನ್ನು ಹೊಂದಾಣೆ ಮಾಡ್ಕೊಂಡು ನಾನು ಈ ಭಾಗದಲ್ಲಿ ನಾನು ಇದ್ದೇನೆ.
ಓಕೆ, ರಾಜೇಶ್ ಶೆಟ್ಟಿ ಅವರೇ, ಈಗ ಕರಾವಳಿ ಭಾಗ ಅಂತ ಬಂದಾಗ ಅದು udupi ಆಗಿರ್ಬೋದು, ಉತ್ತರ ಕನ್ನಡ ಆಗಿರ್ಬೋದು, ದಕ್ಷಿಣ ಕನ್ನಡ ಭಾಗ, ಒಂದು ರೀತಿಯಲ್ಲಿ ಯಾವಾಗ್ಲೂ ಕೂಡ ಒಂದು ಕೋಮು ಗಲಭೆಗಳೇ ಹೆಚ್ಚಾಗಿ ಆಗ್ತಾ ಇರುವಂತ ನಾವು ಕಳೆದ ಕೆಲ ದಶಕಗಳಿಂದಲೂ ಕೂಡ ನಿರಂತರವಾಗಿ ನೋಡ್ತಾ ಇದ್ದೇವೆ. ಇತ್ತೀಚೆಗೆ ಏನು ದಕ್ಷಿಣ ಕನ್ನಡದ ಏನು ಬಜ್ಪೆಯಲ್ಲಿ ನಡೆದಂತಹ ಸುಹಾಸ್ ಶೆಟ್ಟಿ ಅವರ ಹತ್ಯೆ, ಅದು ಬಹುಶಃ ರಾಜ್ಯದಲ್ಲಿ ಒಂದು ರೀತಿಯ ತಲ್ಲಣ ಸುದ್ದಿಯಾಗಿರುವಂತದ್ದು, ಜೊತೆಯಲ್ಲಿ ದಕ್ಷಿಣ ಕನ್ನಡ ಭಾಗದಲ್ಲಿ ಪ್ರಕ್ಷುಬ್ಧ ವಾತಾವರಣ ಕೂಡ ನಿರ್ಮಾಣವಾಗಿರುವಂತದ್ದು. ಆದ್ರೆ ಎಲ್ಲೋ ಒಂದ್ ಕಡೆ ನೋಡಿದ್ರೆ ಈಗ ಕರಾವಳಿ ಭಾಗ ಅಂತ ಬಂದಾಗ ಅದು BJP, Hindutva, RSS ನ ಭದ್ರಕೋಟೆ ಆಗಿದ್ರು ಕೂಡ ಹಿಂದೂಗಳಿಗೆ ಯಾಕೆ ಅಷ್ಟು ರಕ್ಷಣೆ ಸಿಗ್ತಾ ಇಲ್ಲ?
ಇತ್ತೀಚಿನ ದಿನದಲ್ಲಿ ಇದೊಂದು ಸಮಸ್ಯೆ ಆಗಿದೆ. ಈಗ ಸುಹಾಸ್ ಶೆಟ್ಟಿ ಅವರು ಹೇಗಿನವರು ಅನ್ನುವಂಥದ್ದು ಎರಡನೇ ವಿಚಾರ. ಆದ್ರೆ ಸುಹಾಸ್ ಶೆಟ್ಟಿ ಅವರನ್ನೊಬ್ಬ ರೌಡಿ ಶೀಟರ್ ಅವರ ಜೀವನದ ನಂತರ, ಅವರ ಮೃತರಾದ ನಂತರ ಅವರ ರೌಡಿ ಶೀಟರ್ ಅನ್ನುವಂತ ವಿಚಾರವನ್ನು ಹೈಲೈಟ್ ಮಾಡಿ ನಮ್ಮ ಪೊಲೀಸ್ ಇಲಾಖೆ ಆ ಕೇಸನ್ನು ದುರ್ಬಲಗೊಳಿಸುವಂತ ಪ್ರಯತ್ನವನ್ನು ಮಾಡ್ತಾ ಇದೆ. ಅದಕ್ಕೆ ಬಹುಶಃ ಎಲ್ಲೋ ಸರ್ಕಾರದ ಒತ್ತಡ ಇದೆ ಅನ್ನುವಂಥದ್ದು ನನ್ನ ಅನಿಸಿಕೆ. ಮತ್ತೆ ಒಂದು ವೇಳೆ ಸುಹಾಸ್ ಶೆಟ್ಟಿ ತಪ್ಪು ಮಾಡಿದ್ದಿದ್ರೆ ಅಥವಾ ಈ ಹಿಂದೆ ಏನಾದರೂ ತಪ್ಪನ್ನ ಮಾಡಿದ್ದಿದ್ರೆ ಅದಕ್ಕೆ ಒಂದೊಂದೂವರೆ ವರ್ಷ ಜೈಲು ಶಿಕ್ಷೆಯನ್ನು ಅನುಭವಿಸ್ಕೊಂಡು ಬಂದಿದ್ದಾರೆ. ಅದರೊಟ್ಟಿಗೆ ಕೇಸ್ ಏನಿದೆ ಅದು ಕೋರ್ಟ್ನಲ್ಲಿದೆ. ನ್ಯಾಯಾಲಯದ ಮೇಲೆ ನಾನು ನಂಬಿಕೆ ಇಟ್ಕೊಂಡು ಅವನಿಗೆ ಶಿಕ್ಷೆ 100ಕ್ಕೆ 100 ಆಗಬಹುದಿತ್ತೋ ಏನೋ, ಅದನ್ನ ಬಿಟ್ಟುಕೊಂಡು ಯಾವ ಧರ್ಮದವರಿಗೆ ಇನ್ನೊಂದು ಧರ್ಮದವರನ್ನ ಕೊಲ್ಲುವ ಅಥವಾ ಶಿಕ್ಷೆ ಕೊಡುವಂತ ಹಕ್ಕು ಬಹುಶಃ ಇವತ್ತಿನ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇಲ್ಲ ಅಂತ ನನ್ನ ಅನಿಸಿಕೆ. ಅದು ಇತ್ತೀಚಿನ ದಿನದಲ್ಲಿ ಬೆಳವಣಿಗೆ ಆಗ್ತಾ ಇದೆ. ಈ ದ್ವೇಷ, ಯುವಕರನ್ನು ಎತ್ತಿ ಕಟ್ಟಿ ಈ ರೀತಿಯ ಅನ್ಯಾಯವನ್ನ ಮಾಡಿಸುವಂತದ್ದು, ಇದರಿಂದ ರಾಜಕೀಯ ಬೆಳೆಯನ್ನು ಬೆಳೆಸುವಂತ ವ್ಯವಸ್ಥೆಗಳೆಲ್ಲ ನಡೀತಾ ಇದೆ. ಇದು ಯುವಕರು ಎಚ್ಚೆತ್ಕೊಳ್ಬೇಕು ಅನ್ನುವಂಥದ್ದು ನನ್ನ ಒಂದು ಅನಿಸಿಕೆ ಇದರ ಬಗ್ಗೆ.
ರಾಜೇಶ್ ಶೆಟ್ಟಿ ಅವರೇ, ರಾಜಕೀಯ ಸಹಕಾರಿ ಕ್ಷೇತ್ರವನ್ನು ಹೊರತುಪಡಿಸಿದ್ರೆ ರಾಜೇಶ್ ಶೆಟ್ಟಿ ಅವರಿಗೆ ಯಾವ್ದ್ರ ಬಗ್ಗೆ ಹೆಚ್ಚಿನ ಆಸಕ್ತಿ ಇದೆ?
ಧಾರ್ಮಿಕ ವಿಚಾರದಲ್ಲಿ ನಾನು ಬಹಳಷ್ಟು ಒಂದು ಆಸಕ್ತಿಯನ್ನು ಹೊಂದಿದ್ದೇನೆ. ನಾನು ಅತಿ ಮುಖ್ಯವಾಗಿ ಕೆಲವು ದೇವಸ್ಥಾನಗಳ ಜೀರ್ಣೋದ್ಧಾರ ಅಥವಾ ಕೆಲವು ದೇವತಾ ಕಾರ್ಯಗಳಲ್ಲಿ ನನ್ನನ್ನು ನಾನು ತೊಡಗಿಸ್ಕೊಂಡಿದ್ದೇನೆ. ಅದಕ್ಕಿಂತ ನನ್ನ ಮುಖ್ಯ ಕನಸು ಏನಂತ ಹೇಳಿದ್ರೆ, ಸಮಾಜದ ಅತಿ ಬಡ ವ್ಯಕ್ತಿಗೂ ಕೂಡ ಒಂದು ಸಾಮಾಜಿಕ ನ್ಯಾಯ ಒದಗಬೇಕು, ಅದನ್ನು ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕೊಡುವಂತಾಗಬೇಕು ಅನ್ನುವಂಥ ಕನಸನ್ನು ನಾನು ಕಂಡವ. ಯಾಕಂತ ಹೇಳಿದ್ರೆ ಇವತ್ತು ಅದು ಆಗ್ತಾ ಇಲ್ಲ ಇವತ್ತು. ಕಾರಣ, ಜನಪ್ರತಿನಿಧಿಗಳಿಗೆ ಕೆಲಸ ಮಾಡುವಂತ ಮನಸ್ಸಿದೆ, ಆದ್ರೆ ಇವತ್ತು ಏನಾಗಿದೆ, ಸರ್ಕಾರಿ ಅಧಿಕಾರಿಗಳಿಗೆ ಇವತ್ತು ಕೆಲಸ ಮಾಡಬೇಕು, ಒಬ್ಬ ಸಾಮಾನ್ಯ ಜನರಿಗೆ ನ್ಯಾಯ ಕೊಡಬೇಕು ಅನ್ನುವಂಥ ಭಾವನೆ ಇವತ್ತಿಲ್ಲ. ಇವತ್ತು ಏನಾಗಿದೆ, ನನಗೆ ಹಲವು ಬಾರಿ ನಾನು ಆಲೋಚನೆ ಮಾಡಿದ್ದೆ, ಇವತ್ತು IAS lobby ಅನ್ನುವಂಥದ್ದು ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನೇ ಬಹಳ ಕೆಳಗಡೆ ಅದೊಂದು ತರ್ತಾ ಇದೆ ಅಂತ ನನ್ನ ಅನಿಸಿಕೆ. ಇವತ್ತು IAS lobby ಅನ್ನುವಂಥದ್ದು ಯಾವ ಜನಪ್ರತಿನಿಧಿಗಳಿಗೂ ಗೌರವ ಕೊಡಬೇಡಿ, ಏನಿದ್ರು ನಮ್ಮಿಂದ ಆಗ್ಬೇಕು, ನಾವು ಮಾಡಬೇಕು, ಆದ್ರಿಂದ ನಾವು ಕೂಡ್ಲೆ ಮಾಡಿಕೊಟ್ರೆ ಅದು ಜನಪ್ರತಿನಿಧಿಗಳಿಗೆ ಅದರ ಕ್ರೆಡಿಟ್ ಹೋಗ್ತದೆ ಅನ್ನುವಂಥ ಕಾರಣಕ್ಕೆ ಜನರನ್ನ ಸತಾಯಿಸುವಂತದ್ದು, ಅರ್ಜಿ ಕೊಟ್ಟಾಗ ಅವರನ್ನು ವಾಪಸ್ ಕಳಿಸ್ಲಿಕ್ಕೆ ಏನ್ ಕಾರಣ ಹುಡುಕಬೇಕು ಅನ್ನುವಂಥದ್ದು ಪ್ರಥಮವಾಗಿ ಅಧಿಕಾರಿ ಮಾಡುವಂತ ಕೆಲಸ ಇವತ್ತು. ಇದರ ಬಗ್ಗೆ ಏನಾದ್ರೂ ಒಂದು ವ್ಯವಸ್ಥೆ ಆಗಬೇಕು, ಪ್ರಜಾಪ್ರಭುತ್ವ ಗಟ್ಟಿಗೊಳ್ಳಬೇಕು, ಅದಕ್ಕೆ ನಾನು ಕೂಡ ಹೋರಾಟವನ್ನು ಮಾಡಬೇಕು ಅನ್ನುವಂಥದ್ದು ನನ್ನದೊಂದು ಅನಿಸಿಕೆ.
ರಾಜೇಶ್ ಶೆಟ್ಟಿ ಅವರೇ, ರಾಜಕೀಯ ಅಂತ ಬಂದಾಗ ಹಲವಾರು ನಿರೀಕ್ಷೆಗಳಿರುತ್ತೆ. ರಾಜಕೀಯ ರಾಜಕಾರಣಿ ಅಂತ ಬಂದಾಗ ನಿರೀಕ್ಷೆಗಳು ಇರಲೇಬೇಕು. ಹಾಗೆ ಆ ರಾಜೇಶ್ ಶೆಟ್ಟಿ ಅವರಿಗೆ ಮುಂದಿನ ದಿನಗಳಲ್ಲಿ BJP ಪಕ್ಷದಿಂದ ಆಗಿರ್ಬೋದು ಅಥವಾ ನಿಮ್ಮ ಒಂದು ರಾಜಕೀಯವಾಗಿ ಏನ್ ನಿರೀಕ್ಷೆ ಮಾಡ್ತಾ ಇದ್ದೀರಾ ನೀವು?
ರಾಜಕೀಯ ಪಕ್ಷದಲ್ಲಿ ನಾನು ಅಂತದೇನು ನಿರೀಕ್ಷೆಯನ್ನ ನಾನು ಆಗಬೇಕು ಅಥವಾ ಇನ್ನೊಬ್ಬರನ್ನು ಮೆಟ್ಟಿ ನಾನು ಮುಂದೆ ಹೋಗ್ಬೇಕಂತ ಆಸೆ ಇಟ್ಕೊಂಡು ನಾನಲ್ಲ. ಜನಸೇವೆಗೆ ಒಂದು ದಾರಿಯನ್ನು ಕೊಟ್ರೆ ಸಾಕು ಅನ್ನುವಂತ ಒಂದು ಭಾವನೆ. ಅದು ಯಾರು ಕೊಡ್ಬೇಕು? ನನ್ನ ಪಕ್ಷ ಅಥವಾ ನನ್ನ ನಾಯಕರು ಕೊಟ್ಟಾಗ ನಾನು ಅದನ್ನು ತೆಗೆದುಕೊಳ್ತೇನೆ ಬಿಟ್ರೆ ಇನ್ನೊಬ್ಬ ನನ್ನ ಬದಿಗೆ ಹಾಕಿ ನಾನು ಮುಂದೆ ಹೋಗುವಂತ ಪ್ರಯತ್ನವನ್ನು ಯಾವಾಗ್ಲೂ ಮಾಡುವುದಿಲ್ಲ. ಕೊಟ್ಟಂತ ಕೆಲಸವನ್ನು ಬಹಳ ಒಳ್ಳೆ ರೀತಿಯಲ್ಲಿ ಮಾಡ್ಕೊಂಡು.
ಓಕೆ, ರಾಜ್ ಶೆಟ್ಟಿ ಅವರೇ, ಮುಂದಿನ ದಿನಗಳಲ್ಲೂ ಕೂಡ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಗಳು ಬರ್ತಾ ಇದಾವೆ. ಏನಾದ್ರೂ ರಾಜ್ ಶೆಟ್ಟಿ ಅವರಿಗೆ ಈ ಒಂದು ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಮತ್ತೊಮ್ಮೆ ಸ್ಪರ್ಧೆ ಮಾಡುವ ಆಸಕ್ತಿ ಏನಾದ್ರೂ ಇದೆಯಾ?
ಸ್ಪರ್ಧೆ ಮಾಡುವ ಆಸಕ್ತಿ ಇದೆ, ಆದ್ರೆ ಅದಕ್ಕೆ ದಾರಿಯನ್ನ ಪಕ್ಷ ಅಥವಾ ಪಕ್ಷದ ನಾಯಕರು ನನಗೆ ಕೊಡ್ಬೇಕು. ನಾನು ನನಗ ಆಸಕ್ತಿ ಇದೆ ಅಂತ ಹೇಳಿ ಇನ್ನೊಬ್ಬ ನಾಯಕನನ್ನ ಅಥವಾ ಇನ್ನೊಬ್ಬ ಅಭ್ಯರ್ಥಿಯನ್ನ ನನ್ನ ಪಕ್ಷ ಆಯ್ಕೆ ಮಾಡಿಕೊಟ್ರೆ ಅವನಾಗುದಿಲ್ಲ, ನಾನಾಗಬೇಕು, ನಾನು ಇಲ್ದಿದ್ದ ಪಕ್ಷ ಬಿಡ್ತೇನೆ ಅನ್ನುವಂತ ಸಿದ್ಧಾಂತವನ್ನ ನಾನು ತೆಗೆದುಕೊಳ್ಳುವುದಿಲ್ಲ. ಯಾರನ್ನೇ ನಿಲ್ಸ್ಲಿ, ಅವರಿಗೆ ಕೆಲಸವನ್ನ ನಾನು ಮಾಡ್ತೇನೆ. ನನ್ನ ಗ್ರಾಮದಲ್ಲಿ ಅಥವಾ ನನ್ನ ವ್ಯಾಪ್ತಿಯಲ್ಲಿ ನಾನು ಅವರನ್ನು ಗೆಲ್ಲಿಸ್ಲಿಕ್ಕೆ ಏನ್ ಪ್ರಯತ್ನ ಮಾಡ್ಲಿಕ್ಕಿದೆ, 100ಕ್ಕೆ 100 ಪ್ರಯತ್ನ ಮಾಡಿ ನಾನು ಅವರನ್ನು ಗೆಲ್ಲಿಸ್ತೇನೆ.
ಓಕೆ, ರಾಜ್ ಶೆಟ್ಟಿ ಅವರೇ, ಈಗ ಕರ್ನಾಟಕ ರಾಜ್ಯ ಅಂತ ಬಂದಾಗ ಈಗ ಕಾಂಗ್ರೆಸ್ ಪಕ್ಷ ಇರುವಂತದ್ದು, ಅಧಿಕಾರದಲ್ಲಿ ಇರುವಂತದ್ದು. ಎಲ್ಲೂ ಒಂದ್ ಕಡೆ ನೋಡಿ ದಿನದಿಂದ ದಿನಕ್ಕೆ ಹಲವಾರು ಬೆಲೆ ಏರಿಕೆಗಳಾಗಿರ್ಬೋದು, ಅದರಲ್ಲೂ ಪ್ರಮುಖವಾಗಿ ಇತ್ತೀಚೆಗೆ ಇದು ಸಿಇಟಿ ಪರೀಕ್ಷೆ ಬರೋ ಸಂದರ್ಭದಲ್ಲಿ ಜನಿವಾರ ಒಂದು ಕಟ್ ಮಾಡಿದ ವಿಚಾರಗಳಾಗಿರ್ಬೋದು, ಹಲವಾರು ಗೊಂದಲಗಳು ರಾಜ್ಯದಲ್ಲಿ ಈಗ ನಿರ್ಮಾಣವಾಗಿರುವಂತದ್ದು. ಯಾಕೆ ಕರ್ನಾಟಕ ರಾಜ್ಯದಲ್ಲಿ ಈ ರೀತಿಯಾದ ಗೊಂದಲದ ವಾತಾವರಣ ನಿರ್ಮಾಣವಾಗ್ತಾ ಇದೆ?
ಅದರ ಕಾರಣ ಒಂದು ಕಡೆ ಬಹುಶಃ ಸರ್ಕಾರ ಅನ್ನುವಂಥದ್ದು ಇವತ್ತು ಅವನತಿ ಅಡಿಗೆ ಹೋಗ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾವುದನ್ನು ಧರ್ಮಾರ್ಥವಾಗಿ ಕೊಡಬೇಕು, ಯಾವ್ದಕ್ಕೂ ಯಾರಿಗ್ ಬೇಕು ಅವ್ರಿಗೆ ಕೊಡ್ಬೇಕು. ಇವತ್ತು ಬಸ್ಸಿನ ವಿಚಾರ ಬನ್ನಿ, 1 ಲಕ್ಷ ಸಂಬಳವನ್ನು ಪಡೆದುಕೊಳ್ಳುವಂತ ಒಬ್ಬ ಮಹಿಳೆ ಕೂಡ ಸರ್ಕಾರಿ ಬಸ್ನಲ್ಲಿ ಧರ್ಮಾರ್ಥವಾಗಿ ಹೋಗುವಂತ ಪರಿಸ್ಥಿತಿ ಬರಬಾರ್ದು. ಯಾರಿಗದ್ರ ಅವಶ್ಯಕತೆ ಇದೆ? ಯಾರಿಗೆ ಇವತ್ತು ಊಟದ ಅಕ್ಕಿಯ ವ್ಯವಸ್ಥೆ ಅಗತ್ಯ ಇದೆ? ಯಾರಿಗೆ ಬಸ್ಸಿನಲ್ಲಿ ಧರ್ಮಾರ್ಥ ಪ್ರಯಾಣ ಮಾಡುವಂತ ವ್ಯವಸ್ಥೆ ಇದೆ? ಯಾರಿಗೆ ಮನೆಯ ಕರೆಂಟ್ ಬಿಲ್ ಅನ್ನ ಧರ್ಮಾರ್ಥವಾಗಿ ಕೊಡ್ಬೇಕಂತ ವ್ಯವಸ್ಥೆ ಇದೆ? ಅವರಿಗೆ ಕೊಡಬೇಕು ಬಿಟ್ರೆ ನಾನು ರಾಜಕೀಯದಲ್ಲಿ 4 ಓಟನ್ನು ತೆಗೆದುಕೊಂಡು ಹೋಗ್ಬೇಕು ಅನ್ನುವಂತ ವ್ಯವಸ್ಥೆಯಲ್ಲಿ ಇವತ್ತು ಇದೆಲ್ಲ ತಂದದ್ರಿಂದ ಇವತ್ತು ದಿವಾಳಿ ಹತ್ತ ಹೋಗ್ತಾ ಇದೆ. ಕಟ್ಟ ಕಡೆಗೆ ಏನಾಗ್ಬೇಕು? ಇದೇ ರೀತಿ ಜನರಲ್ಲಿ ಗೊಂದಲ ಸೃಷ್ಟಿ ಮಾಡುವಂತಹದ್ದು, ಜಾತಿ ಜಾತಿಯ ನಡುವೆ ಹಚ್ಚಿ ಹಾಕುವಂತಹದ್ದು. ಅಂದ್ರೆ ಟೋಟಲಿ ಜನರ ಭಾವನೆಗಳು ಅಥವಾ ಜನರ ಮನಸ್ಸು ಸೀದಾ ಇಂಥ ವಿಚಾರದಲ್ಲಿ ಹೋಗಬೇಕು ಅನ್ನುವಂಥ ಕಾರಣಕ್ಕೆ
ಅಂದ್ರೆ ಅಭಿವೃದ್ಧಿ ಕಡೆಗೆ ಜನರ ಗಮನ ಹೋಗದೆ ಈ ರೀತಿಯಾದಂತ ಇಶ್ಯೂಸ್ ಗಳ ಕಡೆಗೆ ಹೋದಾಗ ಸರ್ಕಾರವನ್ನ ಪ್ರಶ್ನೆ ಮಾಡುವವರು ಕಡಿಮೆ ಆಗ್ತಾರೆ ಅನ್ನೋ ಒಂದು ಭಾವನೆ ಇದೆಯಾ ಅಂತ?
ಎಸ್, 100ಕ್ಕೆ 100 ಸತ್ಯ ವಿಚಾರ. ಆದ್ರಿಂದ ಈ ರೀತಿಯ ಅವ್ಯವಸ್ಥೆಗಳು ನಡೀತಾ ಇದೆ. ಇವತ್ತು ಮುಖ್ಯವಾಗಿ ಏನಾಗಿದೆ, ನಮ್ಗೆ ಯಾವ್ದು ಬೇಕು ಇವತ್ತು? ನಮ್ಗೆ ಇವತ್ತು ಉದ್ಯೋಗ ವ್ಯವಸ್ಥೆಯನ್ನು ಮಾಡಿಕೊಡ್ಲಿ ಯುವಕರಿಗೆ. ಆವಾಗ ಯುವಕರು ಈ ಬೇರೆ ಬೇರೆ ವಿಚಾರದ ಕಡೆ ಗಮನ ಹರಿಸುವಂತದ್ದಿಲ್ಲ. ನಮ್ಗೆ ಇವತ್ತು ಆರೋಗ್ಯ ವ್ಯವಸ್ಥೆಗೆ ಸರ್ಕಾರಿ ಆಸ್ಪತ್ರೆಗಳಲ್ಲೋ ಇನ್ನಂತ ಆಸ್ಪತ್ರೆಗಳಲ್ಲಿ ಬೇಕಾದಷ್ಟು ಧರ್ಮಾರ್ಥ ವ್ಯವಸ್ಥೆಯನ್ನು ಮಾಡಿಕೊಡ್ಲಿ. ಇವತ್ತು ಶಿಕ್ಷಣಕ್ಕೆ ಬೇಕಾದಂತ ವ್ಯವಸ್ಥೆಯನ್ನು ಮಾಡಿಕೊಡ್ಲಿ. ಅದು ಬಿಟ್ಟುಕೊಂಡು ಇವತ್ತು ಎಲ್ಲರಿಗೂ ಬಸ್ಸಿನ ವ್ಯವಸ್ಥೆ, ಎಲ್ಲರಿಗೂ ಕರೆಂಟಿನ ವ್ಯವಸ್ಥೆ, ಎಲ್ಲರಿಗೂ ವ್ಯವಸ್ಥೆಗಳನ್ನ ಮಾಡಿಕೊಳ್ಳುವಂಥದ್ದು ನನ್ನ ಪ್ರಕಾರ ದುಡಿಯುವ ಜನರಿಗೆ ಇದು ಒಳ್ಳೆಯ ವಿಚಾರ ಅಲ್ಲ, ರಾಜ್ಯದ ಭವಿಷ್ಯಕ್ಕೂ ಇದು ಒಳ್ಳೆಯ ವಿಚಾರ ಅಲ್ಲ.
ಓಕೆ, ರಾಜ್ ಶೆಟ್ಟಿ ಅವರೇ, ಕೊನೆಯದಾಗಿ ನಿಮ್ಮ ಒಂದು ಸುದೀರ್ಘವಾದ ರಾಜಕೀಯ ಜೀವನ ಆಗಿರ್ಬೋದು, ಸಹಕಾರಿ ಜೀವನ ಆಗಿರ್ಬೋದು, ಒಂದು ಸಾರ್ವಜನಿಕ ಜೀವನದ ಕುರಿತಾಗಿ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ?
ಸರ್, ಇವತ್ತಿನ ದಿನದಲ್ಲಿ ನಾನು ಹೇಳ್ತಾ ಇರುವಂತದ್ದು ಒಂದೇ, ಯುವಕರಿಗೆ ನಾನೊಂದು ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಎಲ್ಲ ಯುವಕರು ಇವತ್ತು ರಾಜಕೀಯ ಜೀವನಕ್ಕೆ ಬರಬೇಕು. ಎಲ್ಲರೂ ಡಾಕ್ಟ್ರು, ಎಲ್ಲರೂ ಇಂಜಿನಿಯರು ಅಥವಾ ಎಲ್ಲರೂ ಪೈಲಟ್ ಆದ್ರೆ ಬಹುಶಃ ಈ ಸಮಾಜವನ್ನು ನೋಡುವವರು ಯಾರು ಇರುವುದಿಲ್ಲ. ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ಗಟ್ಟಿ ಆಗ್ಬೇಕಾದ್ರೆ ಯುವಕರು ರಾಜಕೀಯ ವ್ಯವಸ್ಥೆಗೆ ಬರ್ಬೇಕು. ಆದ್ರೆ ಇವತ್ತಿರುವ ರಾಜಕೀಯ ವ್ಯವಸ್ಥೆಗಲ್ಲ, ರಾಜಕೀಯ ವ್ಯವಸ್ಥೆಯಲ್ಲಿ ಒಂದು ಉತ್ತಮವಾದಂತ ಶುಭ್ರವಾದಂತ ರಾಜಕೀಯವನ್ನು ಮಾಡ್ಕೊಂಡು ಹೋಗುವಂತ ಒಂದು ಮನಸ್ಸನ್ನು ಮಾಡಿ ಬರ್ಬೇಕು. ಯಾಕಂತ ಹೇಳಿದ್ರೆ ಯುವಕರು ಮನಸ್ಸು ಮಾಡಿದ್ರೆ ಮಾತ್ರ ಈ ಸಮಾಜವನ್ನು ಬದಲಿಸುವಂತ ಶಕ್ತಿ ಇರುವಂತದ್ದು.
ಯುವ ಶಕ್ತಿಯೇ ದೇಶ.
ಅದು ಯುವ ಶಕ್ತಿಯೇ ದೇಶದ ಶಕ್ತಿ. ಆದ್ರಿಂದ ಯುವಕರು ಮನಸ್ಸು ಮಾಡಿ ಈ ರಾಜಕೀಯಕ್ಕೂ ನಾನು ಬರಬೇಕು. ಮತ್ತು ಯುವಕರ ತಂದೆ ತಾಯಿಗಳು ಹೇಳ್ಬೇಕು, ನನ್ನ ಮಕ್ಕಳು ಡಾಕ್ಟ್ರು, ಇಂಜಿನಿಯರು ಅಥವಾ ಪೈಲಟ್ ಆಗುದಲ್ಲ, ನನ್ನ ಮಗ ಒಳ್ಳೆಯ ಒಂದು ಜನಪ್ರತಿನಿಧಿಯಾಗಿ ಈ ಭಾಗವನ್ನು ಆಳ್ವಿಕೆ ಮಾಡಬೇಕು ಅನ್ನುವಂತ ಮನಸ್ಸನ್ನು ಕೂಡ ಅವರಿಗೆ ಪ್ರೋತ್ಸಾಹವನ್ನು ಕೊಡಬೇಕು ಅನ್ನುವಂಥದ್ದನ್ನು. ಮತ್ತು ಈ ದುಶ್ಚಟ ಮತ್ತು ದುರಭ್ಯಾಸಗಳಿಂದ ನಮ್ಮ ಮಕ್ಕಳು ದೂರ ಇರಬೇಕು. ಆವಾಗ ಮಾತ್ರ ನಾವು ಈ ಸಮಾಜದ ಮುಖ್ಯವಾಹಿನಿಯಲ್ಲಿ ಒಂದು ನೇರವಾಗಿ ನಡೀಲಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ರಾಜ್ ಶೆಟ್ಟಿ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ 23ನೇ ವಯಸ್ಸಿನಲ್ಲಿಯೇ ನೀವು ಗ್ರಾಮ ಪಂಚಾಯತಿ ಸದಸ್ಯರಾಗಿ ಆಯ್ಕೆಯಾದ ವಿಚಾರ ಆಗಿರ್ಬೋದು, ವರಂಬಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಸತತವಾಗಿ 4 ಬಾರಿ ಸದಸ್ಯರಾಗಿ ಆಯ್ಕೆಯಾದ ವಿಚಾರ, ವರಂಬಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ನೀವು ಮಾಡಿರುವಂತಹ ಕೊಡುಗೆಗಳಾಗಿರ್ಬೋದು, ಬ್ರಹ್ಮಾವರ ವ್ಯವಸಾಯ ಸೇವಕ ಸಹಕಾರಿ ಸಂಘದಲ್ಲಿ 4 ಬಾರಿ ನಿರ್ದೇಶಕರಾಗಿ ಪ್ರಸ್ತುತ ಅಧ್ಯಕ್ಷರಾಗಿ ನಿಮ್ಮ ಒಂದು ಸೇವೆಗಳಾಗಿರ್ಬೋದು, ಹಾಗೆ ಏನು ಬಿಜೆಪಿ ಪಕ್ಷಕ್ಕೆ ಬಂದ ವಿಚಾರ ಆಗಿರ್ಬೋದು, ಹಾಗೆ ಬಿಜೆಪಿ ಪಕ್ಷದ ಈಗಿನ ಒಂದು ವ್ಯವಸ್ಥೆಗೆ ನೀವು ಅಡ್ಜಸ್ಟ್ ಆದ ವಿಚಾರ ಆಗಿರ್ಬೋದು, ಅದರ ಜೊತೆಯಲ್ಲಿ ಪ್ರಮುಖವಾಗಿ ಪಹಲ್ಗಾಮ್ನಲ್ಲಿ ಅಟ್ಯಾಕ್ ಆದ ಸಂದರ್ಭದಲ್ಲಿ ಅಲ್ಲಿನ ವ್ಯವಸ್ಥೆ ಹೇಗಿತ್ತು, ನೀವು ಆ ಸಂದರ್ಭದಲ್ಲಿ ಎಲ್ಲಿ ಈ ವಿಚಾರ ಆಗಿರ್ಬೋದು, ಹಾಗೆ ಕರಾವಳಿ ಭಾಗದಲ್ಲಿ ಉಂಟಾಗಿರುವಂತಹ ಕೆಲವೊಂದು ಕೋಮುಗಲಭೆ ವಿಚಾರ ಆಗಿರ್ಬೋದು, ಹಾಗೆ ರಾಜ್ಯ ಸರ್ಕಾರದ ಕೆಲವೊಂದು ಗೊಂದಲದ ನಿರ್ಧಾರಗಳು, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಸರ್. ಸರ್, ಧನ್ಯವಾದಗಳು ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಇದು ವರಂಬಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ 4 ಬಾರಿ ಸದಸ್ಯರಾಗಿ, ಒಮ್ಮೆ ಅಧ್ಯಕ್ಷರಾಗಿ, ಪ್ರಸ್ತುತ ಬ್ರಹ್ಮಾವರ ವ್ಯವಸಾಯ ಸೇವಾ ಸಹಕಾರಿ ಸಂಘದಲ್ಲಿ 4 ಬಾರಿ ನಿರ್ದೇಶಕರಾಗಿ, ಒಮ್ಮೆ ಅಧ್ಯಕ್ಷರಾಗಿ ಪ್ರಸ್ತುತ ಸೇವೆ ಸಲ್ಲಿಸುತ್ತಿರುವ ಶ್ರೀಯುತ ರಾಜೇಶ್ ಶೆಟ್ಟಿ ಬಿರ್ತಿ ಇವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.